ಈ ಮಹಾಪೌರರು ಇವತ್ತು ಕಾರ್ತಿಕ್ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಹೆಲ್ತ್ ಕ್ಯಾಂಪ್ ಇದೆ, I camp ಇದೆ, ಮತ್ತು ಬ್ಲಡ್ ಡೊನೇಷನ್ ಇದೆ, ಮತ್ತು ಜನರಲ್ ಚೆಕಪ್ ಎಲ್ಲ. ಯಾರ್ಯಾರು ಬಂದು ಅವಶ್ಯಕತೆ ಇದೆ ಅವರೆಲ್ಲ ಕೂಡ ಬಂದು ಮಾಡ್ಕೊಂಡು ಹೋಗಿದ್ದಾರೆ. ಪೌರ ಕಾರ್ಮಿಕರಿಗೆ ಮತ್ತು ಮತ್ತು ಸುತ್ತಮುತ್ತಲಿರ್ತಕ್ಕಂಥ ಅವಶ್ಯಕತೆ ಇರ್ತಕ್ಕಂಥ ಕಾಯಿಲೆ ಇರೋರೇ ಬರಬೇಕು ಅಂತೇನಿಲ್ಲ, ಜನರಲ್ ಚೆಕಪ್ಗೆ ಎಲ್ಲರೂ ಕೂಡ ಬಂದು ಅವರ ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡಿದ್ದಾರೆ. ಕಾರ್ತಿಕ್ಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿ ಮತ್ತು ನಮ್ಮ ವೆಂಕಟೇಶ್ ಮೂರ್ತಿಯವ್ರಿಗೆ ಮತ್ತು ಪಾಲ್ ಬಂದಿದ್ದಾರೆ ಕೇರಳದಿಂದ, ಅವ್ರಿಗೂ ಕೂಡ ಧನ್ಯವಾದ.
ಇದೆ. ಮೊದಲನೇ ಬಾರಿಗೆ ಮೊದಲನೇ ಬಾರಿಗೆ ಹುಟ್ಟುಹಬ್ಬ ಈ ಥರ ಆಚರಣೆ ಮಾಡ್ತಾ ಇರೋದು. ಕಾರಣ ಏನಂತಂತಂದರೆ, ಇಷ್ಟು ದಿವಸ ನಾನು ಅಮೇರಿಕಾದಲ್ಲಿ ಪೈಲಟ್ ಟ್ರೈನಿಂಗ್ ಮುಗಿಸ್ಕೊಂಡು ಇಲ್ಲೆಲ್ಲ ಇದರಲ್ಲಿದ್ದೆ. ಆಮೇಲೆ ನನಗೆ ನಮ್ಮ ನ್ಯಾಷನಲ್ ಚೇರ್ಮನ್ ಚ ಕೇರಳ ಮುಖ್ಯಮಂತ್ರಿ ಅವ್ರ ಮಗ ಶ್ಯಾಂಡಿ ಉಮ್ಯಾನ್ ಅವರು ನನ್ನನ್ನು ಗುರುತಿಸ್ಬಿಟ್ಟು ನನಗೆ ಸ್ಟೇಟಿಗೆ ಚೇರ್ಮನ್ ಮಾಡಿದ್ರು. ಆದಮೇಲೆ ಬರ್ತಾ ಇರ್ತಕ್ಕಂಥ ಮೊದಲನೇ ಹುಟ್ಟುಹಬ್ಬ ಇದು. ಹಂಗಾಗಿ ಈ ಹುಟ್ಟುಹಬ್ಬಕ್ಕೆ ಅವರು ಬರ್ತಾಯಿದ್ರು. ಕಾರಣಾಂತರ ಅವರು ಅವ್ರ ಕಾನ್ಸ್ಟಿಟ್ಯೂನ್ಸಲ್ಲೇ ಮೀಟಿಂಗ್ಸ್ ಎಲ್ಲ ಇದ್ದಿದ್ದರಿಂದ ಬರ್ಲಿಕ್ಕೆ ಆಗಲಿಲ್ಲ. ಆದ್ದರಿಂದ ನಮ್ಮ ಇನ್ಚಾರ್ಜ್ ಅವರು ಅಶ್ವರಾಜ್ ಪೌಲ್ ಅವ್ರನ್ನ ಕ ಕಳಿಸಿದ್ದಾರೆ. ಅವ್ರ ರೆಪ್ರೆಸೆಂಟೇಟಿವ್ ಅವರು ಅವರು ನಮ್ಮ ಜೊತೆಲಿದ್ದಾರೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮ ಏನೇನಂತಂತಂದರೆ, ಒಂದು ಉಚಿತವಾಗಿ I camp ಮಾಡ್ತಿದ್ದೀರಿ. ಅದ್ರ ಜೊತೆಲಿ ಯಾರಿಗೆ ಕಣ್ಣಿನ ಸಮಸ್ಯೆ ಇರುತ್ತೋ ಅವ್ರಿಗೆ ರೀಡಿಂಗ್ ಗ್ಲಾಸಸ್ ಕೊಡ್ತೀರಿ. ಮತ್ತು ಇನ್ ಕೇಸ್ ಆಪ್ರೇಷನ್ಸು, ಕ್ಯಾಟ್ರಾಕ್ಟು ಯಾವ್ದಾದ್ರು ಏನಾದರೂ ಇತ್ತು ಅಂತಂದ್ರೆ ಅದರದ್ದು ಸೌಲಭ್ಯಗಳು ಮಾಡ್ತಾಯಿದ್ದೀರಿ. ಮತ್ತು ಜನರಲ್ ಆಗಿ ಚೆಕಪ್ ಮಾಡ್ತಾಯಿದ್ದೀರಿ. ಅಂದರೆ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಜನರಲ್ ಆಗಿ ಅದಕ್ಕೂ ಏನಾದರೂ ಕೆಲವರು ಪೌರ ಕಾರ್ಮಿಕರು ಅವ್ರಿಗೆ ಗೊತ್ತಾಗಲ್ಲ. ಇವತ್ತಿನ ಗಂಟೆ ಗಂಟೆಗೂ ಮನುಷ್ಯನ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇರುತ್ತೆ. ಸೊ ಈ ನಮ್ಮ ಇದರಿಂದ ಅದೇನು ನೋ ಆಗುತ್ತೋ ಅದನ್ನು ಮಾಡಿಬಿಟ್ಟು ಅವ್ರಿಗೆ ಅದರದ್ದೊಂದು ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಾ ಇದ್ದಾರೆ. ಅದೇ ರೀತಿ ಒಂದು ಬ್ಲಡ್ ಕ್ಯಾಂಪು ಎಲ್ಲ ನಮ್ಮ ಹುಡುಗರು, ಸ್ನೇಹಿತರು, ಟೀಮು, ತಂಡ ಎಲ್ಲರೂ ಸೇರಿ ಒಂದು ಬ್ಲಡ್ ಕ್ಯಾಂಪ್ ಕೂಡ ಆರ್ಗನೈಸ್ ಮಾಡಿದ್ದಾರೆ. ಆ ಬ್ಲಡ್ ಕ್ಯಾಂಪಲ್ಲೂ ಎಲ್ಲರೂ ಭಾಗವಹಿಸಿ, ನಾನು ಕೂಡ ಇವತ್ತು ಬ್ಲಡ್ ಕ್ಯಾಂಪಲ್ಲಿ ನಾನು ಬ್ಲಡ್ ಕೊಡ್ತಾ ಇದ್ದೇನೆ.
ಯೂತ್ ಕಾಂಗ್ರೆಸ್ ಔಟ್ರೀಚ್ ಸೆಲ್ ವತಿಯಿಂದ ಮತ್ತು ನಮ್ಮ ಬಸವರಾಜ್ ಅವರು ಬಂದಿದ್ದಾರೆ. ಅವ್ರ ಮೂಲಕ ಮತ್ತು ಚಾಂಡಿ ಅವ್ರ ಮೂಲಕ ಮತ್ತು ಪಾಲ್ ಸಾಹೇಬ್ರ ಮೂಲಕ ಎಲ್ಲ ಸಚಿವರು ರಾಮಲಿಂಗಾರೆಡ್ಡಿ ಬಂದಿದ್ದಾರೆ. ಎಲ್ಲರ ಮೂಲಕ ಇವರಿಗೆ ಒಳ್ಳೆ ಆಶೀರ್ವಾದ ಪಡೆದು ಮುಂದಕ್ಕೆ ಮಹಾನ್ ನಾಯಕ ಆಗಲಿ ಅಂತೇಳಿ ನಾವೆಲ್ಲರೂ ಆಶಿಸ್ತೀವಿ. Wish you very happy birthday.
Thank you.
Wish uh, Karthikeya happy birthday, and he is conducting very good things in Padmanabhanagar constituency. Thank you.